ಆತ್ಮೀಯರು ಅಂತಂದ್ರೆ ಇಲ್ಲಿ ಬಂದಮೇಲೆ ಎಲ್ಲರೂ ಆತ್ಮೀಯರೇ ಆಗ್ಬಿಡ್ತಾರೆ.
ಓಕೆ.
ಯಾಕಂದರೆ ಅದೇ ಥರ ಅವ್ರು ಯಾವ ರೀತಿ ರುಚಿಕರವಾದ ಊಟ ಕೊಡ್ತಾರೋ ಜನರ ಮನಸ್ಸನ್ನು ಅದೇ ಥರ ಗೆದ್ದಿದ್ದಾರೆ ನಮ್ಮ ಮಂಜಣ್ಣ ಅವರು.
ಹಾಂ ಹಾಂ
ಕ್ವಾಂಟಿಟಿಲಿ ಕ್ವಾಲಿಟಿಲಿ ನಂಬರ್ ಒನ್.
ಹಾಂ
ಬೆಳಗ್ಗೆ ಮಾತ್ರ ಟಿಫನ್ ಮಾತ್ರ ಇಲ್ಲಿ ಕಂಪಲ್ಸರಿ ಮಾಡೇ ಮಾಡ್ತೀನಿ.
ಓಕೆ. ರೇಟ್ ಹೇಗಿದೆ ಬ್ರದರ್?
ರೈಟು ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಳ್ಳೆ
ರೀಸನಬಲ್. ಓಕೆ ಓಕೆ.
ಮನೆ ಊಟ ಇದ್ದಂಗೆ ಇರುತ್ತೆ.
ಆತ್ಮೀಯರೇ, ಕನಕಪುರ ಮುಖ್ಯ ರಸ್ತೆಯಲ್ಲಿ ಗುಬ್ಲಾಳ ಸರ್ಕಲ್ ಅಂತ ಇದೆ. ಇಲ್ಲಿ ಫ್ಯಾಷನ್ ಫ್ಯಾಕ್ಟ್ರಿ ಅಂತ ಇದೆ. ಅದ್ರ ಮುಂದ್ಗಡೆ ಪುಟ್ಟದಾಗಿ ಹೋಟೆಲ್ ಇದೆ. ಅಂದ್ರೆ ಎ ಟು ಬಿ ಹೋಟೆಲ್ ಎದುರುಗಡೆ ಮತ್ತೆ ಕೃಷ್ಣ ಉಡುಪಿ ಹೋಟೆಲ್ ಎದುರುಗಡೆ ಇದ್ರ ಲ್ಯಾಂಡ್ ಮಾರ್ಕ್. ಇಲ್ಲಿ ಬಂದ್ರೆ ನೀವು ಸಿಕ್ಕಾಪಟ್ಟೆ ಜನ ಇರ್ತಾರೆ. ಇಲ್ಲಿ dosa ಮತ್ತೆ ಚಿತ್ರಾನ್ನ ಅಂತೂ ಹೆವಿ ಫೇಮಸ್ ಅಂತೆ. ಬನ್ನಿ, ಅಲ್ಲಿ dosa ಮತ್ತೆ ಚಿತ್ರಾನ್ನ ತಿಂತ ಆ ಹೋಟೆಲ್ನ ಕಥೆಯನ್ನ ಕೇಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಆ ಪುಟ್ಟ ಹೋಟೆಲ್ಗೆ ಸ್ವಾಗತ ಸ್ನೇಹಿತರೆ. ಸರ್ ನಮಸ್ಕಾರ.
ನಮಸ್ಕಾರ, ಗೋಪಿರಾಜ್.
ಏನು ಸರ್ ತಮ್ಮ ಹೆಸರು? ಗೋಪಿರಾಜ್. ಓಕೆ, ಎಲ್ಲಿಂದ ಬಂದಿದ್ದೀರಾ ಸರ್ ತಾವು?
ನಾವು ಯಲಹಂಕನಿಂದ.
ಯಲಹಂಕದಿಂದ. ಓಕೆ, ಏನು ಮಾಡ್ತಾ ಇದ್ದೀರಾ ಸರ್ ತಾವು?
ನಾವು ಇಲ್ಲಿ ಇಸ್ಕಾನ್ದಲ್ಲಿ ವರ್ಕ್ ಮಾಡ್ತಾ ಇದ್ವಿ.
ಓಕೆ ಓಕೆ. ಸೊ ಹೇಗಿದೆ ಸರ್ ಇಲ್ಲಿ ಟಿಫನ್ನು?
ಚೆನ್ನಾಗಿದೆ.
ನೀವು ರೆಗ್ಯುಲರ್ ಇಲ್ಲೇನಾ ಮಾಡೋದು?
ರೆಗ್ಯುಲರಾಗಿ ಇಲ್ಲೇ ಬರ್ತಾಯಿದ್ವಿ ಒಂದು ten fifteen days.
Okay okay. So ಏನೇನು ಇಷ್ಟ ಆಗುತ್ತೆ ಸರ್ ನಿಮ್ಗೆ ಇಲ್ಲಿ?
ಸರ್, ಇಲ್ಲಿ ಎಲ್ಲ ಚೆನ್ನಾಗಿದೆ. idly, ಚಿತ್ರಾನ್ನ, vada ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ. ಓಕೆ.
dosa ಎಲ್ಲ ಚೆನ್ನಾಗಿದೆ ಸರ್.
ಹಾಂ ಹಾಂ.
ನಾನು ರೆಗ್ಯುಲರಾಗಿ ಮಾರ್ನಿಂಗ್ ಬರ್ತಾ ಇದ್ದೀನಿ.
ಓಕೆ ಓಕೆ. ಪ್ರೈಸ್ ಎಲ್ಲ ಹೇಗಿದೆ ಸರ್ ಇಲ್ಲಿ?
Price is best price, best price, very tasty.
Best price. Okay, right sir, right sir. Thank you sir.
Okay, thank you.
Sir ನಮಸ್ಕಾರ.
ನಮಸ್ತೆ, ನರೇಂದ್ರ ಬಾಬು ಅಂತ,
ಏನು ಸರ್ ತಮ್ಮ ಹೆಸರು? ಓಕೆ, ಎಲ್ಲಿಂದ ಬಂದಿದ್ದಾರೆ ಸರ್ ತಾವು?
ಬನ್ನೇರುಘಟ್ಟ ರೋಡು.
ಬನ್ನೇರುಘಟ್ಟ ರೋಡು. ಏನು ಮಾಡ್ತೀರಾ ಸರ್ ತಾವು?
ನಾವು driver, cab driver.
Okay
ಈ ಕಡೆ ಬಂದಾಗ ಈ ಕಾರ್ನರಲ್ಲಿ ಟಿಫನ್ ಮಾಡ್ಕೊಂಡು ಇಲ್ಲೇ ತಿನ್ಕೊಂಡು ಹೋಗೋದು.
ಓಕೆ
ಚೆನ್ನಾಗಿ ಕೊಡ್ತಾರೆ, ಚೆನ್ನಾಗಿರುತ್ತೆ, ಬಿಸಿ ಬಿಸಿ.
ಓಕೆ. ಆ್ಯಕ್ಚುಲಿ ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಎಲ್ಲಿ ಟಿಫನ್ ಮಾಡ್ತಾರೆ ಅಂತಂದರೆ ಅಲ್ಲಿ ಟಿಫನ್ ಚೆನ್ನಾಗಿದೆ ಅಂತ ಅರ್ಥ.
ಹ್ಞೂ, ಹೌದೌದು.
ಯಾಕೆಂದರೆ ಎಲ್ಲ ಕಡೆ ಓಡಾಡಿರ್ತೀರಿ.
ನಾವು ಸೆಲೆಕ್ಟೆಡ್ ಮಾಡ್ಕೊಂಡಿರ್ತೀವಿ ಊಟಕ್ಕೆ ಇಂಥ ಹೋಟ್ಲಿಗೆ ಹೋಗ್ಬೇಕು, ಮಧ್ಯಾಹ್ನ ಎಲ್ಲ ನಾವು ಆ ಕಡೆ ಹೋದಾಗ ಟಿಫನ್ ಇಲ್ಲೇ ಬರಬೇಕು ಅಂತ ರೆಡಿಯಾಗಿರ್ತೀವಿ.
ಹಾಂ, ಹೌದು. ಹಾಂ, Okay okay.
ನನ್ನ ಟೈಮು ಎಲ್ಲೋ ಅನುಕೂಲ ಇಲ್ಲ, ಈ ಕಡೆ ಬಂದಿಲ್ಲ ಅಂದರೆ ಬೇರೆ ಎಲ್ಲಾರು ತಿನ್ಕೊತೀವಿ.
ಹಾಂ ಹಾಂ ಹಾಂ.
ಇಲ್ಲಿ ನಿಯರ್ ಬೈ ಏನಾರ ಬಂದರೆ ಇಲ್ಲಿ ಬಂದು ತಿನ್ಕೊಂಡು ಹೋಗ್ತೀವಿ.
ಓಕೆ ಓಕೆ. ಏನೇನು ಇಷ್ಟ ಆಗುತ್ತೆ ಸರ್ ನಿಮಗಿಲ್ಲಿ?
ಚಿತ್ರಾನ್ನ ಚೆನ್ನಾಗಿದೆ, ಬಿಸಿ ಬಿಸಿ dosa,
ಓಕೆ. ಹಾಂ ಹಾಂ
ಕ್ಯಾಪ್ಸಿಕಮ್ palav ಎಲ್ಲ ಮಾಡಿದ್ದಾರೆ.
ಓಕೆ.
ದಿನಕ್ಕೂ ಒಂದೊಂದು ಥರ ಮಾಡ್ತಾ ಇರ್ತಾರೆ ಇಲ್ಲಿ.
ಓ, ಡೈಲಿ ಒಂದು ಟೈಪ್ ರೈಸ್ ಐಟಮ್ಮಾ?
ಹೌದೌದು, ಡಿಫ್ರೆಂಟ್ palav, ಪುದೀನ ರೈಸು, ಆ ಥರ ಎಲ್ಲ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ ಪ್ರೈಸ್ ಹೇಗಿದೆ ಸರ್ ಇಲ್ಲಿ?
ನಮಗ ಪರವಾಗಿಲ್ಲ, ರೀಸನೇಬಲ್ ಆಗಿದೆ.
ರೀಸನಬಲ್ ಆಗಿದೆ. ಓಕೆ
ಬಡವ್ರ ತಕ್ಕಂಗೆ ಚೆನ್ನಾಗಿ ಕೊಡ್ತಾರೆ, ಕ್ವಾಲಿಟಿನೂ ಜಾಸ್ತಿ ಕೊಡ್ತಾರೆ, ಪರವಾಗಿಲ್ಲ ರೇಟು.
ಓಕೆ ಓಕೆ ಓಕೆ. ಸೊ ನೀವು ಬೇರೆ ಯಾರೇ ಕೇಳಿದ್ರು ಈ ಅಂಗಡಿ ಪ್ರಿಫರ್ ಮಾಡ್ತೀರಾ?
ನಾವೇ ಹೇಳ್ತೀವಲ್ಲ, ಬೇರೆ ಡ್ರೈವರ್ ಯಾರನ್ನ ಬಂದರೆ ಹೋಗಪ್ಪ ಅಲ್ಲಿ ಕೋಣನಕುಂಟೆ ಕ್ರಾಸಲ್ಲಿ ಕೃಷ್ಣ ಕಡೆ ಹೋಗೋದು, ಕೃಷ್ಣಮ್ಗೆ ಹೋಗ್ಬೇಡಪ್ಪ, ದುಡ್ಡು ಜಾಸ್ತಿ ಆಗುತ್ತೆ, ಎದುರುಗಡೆ ಇರ್ತೈತೆ ಹೋಗಿ ಅಂತ.
ಓಕೆ. ಹಾಂ ಹಾಂ ಓಕೆ. ಹಾಂ. Okay okay right.
almost ಎಲ್ಲ ಗೊತ್ತಿರುತ್ತೆ ನಮಗೆ.
Thank you so much sir.
ಹೋಗಿ.
Sir ನಮಸ್ಕಾರ.
ಸರ್ ನಮಸ್ತೆ.
ಏನು ಸರ್ ತಮ್ಮ ಹೆಸರು?
ಸರ್ ಮಂಜುನಾಥ್ ಅಂತ.
ಮಂಜುನಾಥ್. ಯಾವ ಊರು ಸರ್ ತಮ್ಮದು?
ನಮ್ಮದು ಮಂಡ್ಯ,
ಮಂಡ್ಯ. ಓಕೆ.
ನಾಗಮಂಗಲ ಮಂಡ್ಯ.
ನಾಗಮಂಗ್ಲ. ಓಕೆ. ಎಷ್ಟು ವರ್ಷ ಆಯ್ತು ಸರ್ ಈ ಹೋಟೆಲ್ ಪ ಓಪನ್ ಮಾಡಿ?
ಹತ್ತು ವರ್ಷ ಆಯಿತು.
ಹತ್ತು ವರ್ಷ. ಹತ್ತು ವರ್ಷದಿಂದ ಇದೇ ಜಾಗ.
ಹಾಂ,
ಓಕೆ. ಇದು ಮುನ್ ಇದಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ ಸರ್?
ಇದಕ್ಕೂ ಮುಂಚೆ ನಾವು ಕ್ಯಾಬ್ ಓಡಿಸ್ತಾ ಇದ್ವಿ.
ಕ್ಯಾಬ್. Okay okay. ಹೆಂಗೆ ಸರ್ ಡ್ರೈವಿಂಗ್ ಡಿಪಾರ್ಟ್ಮೆಂಟಿಂದ ಇದಕ್ಕಿದ್ದಂಗೆ ಹೋಟೆಲ್ ಪ್ರ ಓಕೆ
ಎರಡೂ ಚೆನ್ನಾಗಿದೆ. ನಾವು ಆಪ್ಷನ್ ಚೆನ್ನಾಗಿತ್ತು ಅಂತ ಇದು ಮಾಡ್ತಾ ಇದ್ವಿ.
ಓಕೆ ಓಕೆ. ಅಂದರೆ ಮುಂಚೆ ಅಡುಗೆ ಇದು ಗೊತ್ತಿತ್ತಾ ಸರ್ ನಿಮಗೆ?
ಹಾಂ, ಎಲ್ಲ
ಹೇಗೆ ಕಲ್ತಿದ್ರಿ?
ನಾವು ಕೆಲಸ ಮಾಡ್ತಿದ್ವಿ.
ಓಕೆ.
ಫ್ರೆಂಡದು ಎಲ್ಲ ಕ್ಯಾಟ್ರಿಂಗ್ ಎಲ್ಲ ಇತ್ತು, ಕ್ಯಾಟ್ರಿಂಗ್ ಎಲ್ಲ ಮಾಡ್ತಾಯಿದ್ವಿ.
ಹಾಂ ಹಾಂ ಹಾಂ. ಓ, ಕ್ಯಾಟ್ರಿಂಗ್ ಅನುಭವದ ಮೇಲೆ ಹೋಟೆಲ್ ಓಪನ್ ಮಾಡಿದ್ದೀರಾ. ಓಕೆ. ಹೇಳಿ ಸರ್, ಏನು ನಿಮ್ಮ ವಿಶೇಷ, ಹೋಟೆಲ್ ವಿಶೇಷ?
ನಮ್ಮಲ್ಲಿರೋಣ ಚೆನ್ನಾಗಿದೆ, ರೈಸ್ ಬಾತ್ ಎಲ್ಲ ಚೆನ್ನಾಗಿದೆ, ಯಾವುದೂ ಏನಿಲ್ಲ, ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ. ಓಕೆ. ಎಲ್ಲ ಫ್ರೆಶ್ ಇಲ್ಲೇ ಬಂದು ಮಾಡೋದು?
palav ಹಾಂ ಎಲ್ಲ ಫ್ರೆಶ್. ಅಲ್ಲೇ ಹೋಟೆಲ್ ಇದೆ, ಅಲ್ಲಿ ರೆಡಿ ಮಾಡ್ತೀವಿ ಎಲ್ಲ.
ಓಕೆ. ಹಾಂ ಹಾಂ.
ಅಲ್ಲಿಂದ ತೊಗೊಂಬರ್ತೀವಿ, ತೊಗೊಂಬಂದು ಸೇಲ್ ಮಾಡ್ತೀವಿ.
ಓಕೆ. ಎಲ್ಲಿ? ಓಕೆ.
ಇಲ್ಲೇ ರಘುನಹಳ್ಳಿಲೇ ಇದೆ, ರಘುನಹಳ್ಳಿ.
ಎ ಎಲ್ಲಿ ಸರ್? ರಘುನಹಳ್ಳಿಲಿ.
ಹಾಂ, ದಿನ ಒಂದೊಂದು ವೆರೈಟಿ ರೈಸ್ ಬಾತ್ ಇರುತ್ತೆ, ಅಲ್ಲಿ ಮಸಾಲೆ dosa ಇರುತ್ತೆ, ಆಮೇಲೆ idly ಇರುತ್ತೆ, ಚಿತ್ರಾನ್ನ ಇರುತ್ತೆ, ಮಸಾಲೆ vada, ಉದ್ದಿನ vada ದಿನ ಒಂದೊಂದು ಇರುತ್ತೆ.
ಓಕೆ. ಸೊ ಹಾಂ ಹಾಂ. ಹ್ಞೂ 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 ಹ್ಞೂ. ಓಕೆ. ಸೊ idly dosa ಮಾತ್ರ ಇಲ್ಲೇ ರೆಡಿ ಮಾಡ್ತೀರಾ?
ಆ idly dosa ಇಲ್ಲೇ ರೆಡಿ ಮಾಡ್ತೀವಿ.
Okay okay, thanks sir.
ಯಾಕೆ ಸರ್ ನಿಮಗೆ ಡ್ರೈವಿಂಗ್ ಬಿಟ್ಟು ಬೇರೆ ಇನ್ನೇನು ಮಾಡ್ಬೇಕಂತ ಅನಿಸ್ಲಿಲ್ವಾ?
ನಮ್ಗೆ ಹೋಟೆಲ್ ಇಷ್ಟ ಆಯಿತು, ಹೋಟೆಲ್ ಮಾಡೋದು.
ಓ, ಇಷ್ಟಪಟ್ಟು ಮಾಡ್ತಾರೆ.
ನಾವು ಅವಾಗಿಂದ ಇದ್ವಿ.
ಹಾಂ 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 ಓಕೆ.
ಹಾಂ
ಅಲ್ಲಿ ಹೋಟೆಲ್ ಅದು ನಿಮ್ಮದೇನಾ ಸರ್ ಅದು?
ಹಾಂ ಅದು ನಮ್ಮದು. ಅದು ಕೊರೋನಾ ಮುಂಚೆ ಅಲ್ಲೇ ಮಾಡ್ತಾ ಇದ್ವಿ.
ಸೊ ಅದು ಓಕೆ.
ಕೊರೋನಾ ಬಂದಮೇಲೆ ಅಲ್ಲಿ ಸ್ವಲ್ಪ ಡಲ್ ಆಯಿತು.
ಹಾಂ ಹಾಂ
ಹಂಗಾದ್ಮೇಲೆ ಇಲ್ಲಿ ಬಂದು ಆಪ್ಷನ್ ತಗೊಂಡು ನಾವು ಹತ್ತು ವರ್ಷದಿಂದ ಹೋಟೆಲ್.
ಓಕೆ ಓಕೆ. ಇಲ್ಲಿ ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಇರ್ತಾರೆ ಸರ್?
ಬೆಳಗ್ಗೆ ಸೆವೆನ್ನಿಂದ ಟ್ವೆಲ್ ಅವರ್ ಟ್ವೆಲ್ ಓ ಕ್ಲಾಕ್ವರೆಗೂ ಇರುತ್ತೆ.
ಟ್ವೆಲ್ ಓ ಕ್ಲಾಕ್. ಬೆಳಗ್ಗೆ ಮಾತ್ರನಾ, ಮಧ್ಯಾಹ್ನ ಇರುತ್ತಾ?
ಮುಂಜಾನೆ ಇಲ್ಲ, ಬೆಳಿಗ್ಗೆ ಇರುತ್ತೆ.
ಓಕೆ.
ಸಾಯಂಕಾಲ ಇನ್ನೊಂದು ಗಾಡಿ ಹಾಕ್ತೀವಿ, ನಮ್ಮ ಬ್ರದರ್ ಹಾಕ್ತಾರೆ. ಸಂಜೆ ಇರುತ್ತೆ ಗಾಡಿ.
ಹಾಂ ಹಾಂ ಅದೆಲ್ಲಿ ಸರ್ ಅದು?
ಅದು ಇಲ್ಲೇ ಇರುತ್ತೆ ಪಕ್ಕದಲ್ಲೇ.
ಅವಾಗ ಏನು ಮಾಡ್ತಾರೆ ಸಾಯಂಕಾಲ?
ಅವಾಗ same
Same almost. Okay okay. Rate ಹೇಗಿದೆ ಸರ್ ನಿಮ್ಮಲ್ಲಿ?
ಸರ್. ಎಲ್ಲ ನಮ್ಮಲ್ಲಿ ಎಲ್ಲ ಫಿಫ್ಟಿ ರುಪೀಸು. vada ಬರುತ್ತೆ, vada vada ಸೇರಿ ಐವತ್ತು.
ಎಲ್ಲ ಫಿಫ್ಟಿ. ಏನಿದೆ vada ಸೇರಿ ಐವ ಐವತ್ತು ರೂಪಾಯಿ ಅಲ್ಲ. ಸೊ ಎರಡು idly ಒಂದು vada
ಅದು ಎರಡು idly ಒಂದು vada ಮಾತ್ರ ಫಾರ್ಟಿ ರುಪೀಸ್.
ಫಾರ್ಟಿ ರುಪೀಸು,
ಹಾಂ, vada ಬೇಡ ಅಂದರೆ ಎಲ್ಲ ರೈಸ್ ಬಾತ್ ಎಲ್ಲ ನಾವು ಫಾರ್ಟಿ ರುಪೀಸ್.
ನಲ್ವತ್ತು.
vada ತಗೊಂಡ್ರೆ ಫಿಫ್ಟಿ ರುಪೀಸ್.
ಓಕೆ ಓಕೆ.
ಮಸಾಲೆ ಎಲ್ಲ ಫಿಫ್ಟಿ ರುಪೀಸ್.
ಹಾಂ ಹಾಂ
ಸೆಟ್ dosa, ಖಾಲಿ dosa ಎಲ್ಲ any one forty rupees. Vada ತಗೊಂಡ್ರೆ ಫಿಫ್ಟಿ ರುಪೀಸ್.
okay. ಸೊ ನಲ್ವತ್ತು ರೂಪಾಯಿಗೆ ಒಳ್ಳೆ ಹೊಟ್ಟೆ ತುಂಬ ಟಿಫನ್ ಆಗುತ್ತೆ, ಬಿಸಿ ಬಿಸಿಯಾಗಿರುತ್ತೆ, ಮನೆ ತಿಂಡಿ ಥರ.
ಹಾಂ,
Okay okay. Customer ಒಪಿನಿಯನ್ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ. ಕಸ್ಟಮರ್ ಒಪಿನಿಯನ್ ಚೆನ್ನಾಗಿದೆ ಸರ್ ನಮಗೆ. ನಾವು ತುಂಬ ಒಂದು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೀವಿ.
ಹಾಂ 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 ಹಾಂ
ನಮ್ಗೆ ಇಲ್ಲಿ ಎಲ್ಲ ತುಂಬ ಜನ ರೋಡಿ.
ಓ, ಬೆಂಗ್ಳೂರಿಗೆ ಬಂದು ಇಪ್ಪತ್ತೈದು ವರ್ಷ ಆಯಿತು.
ನಾ ಈ ಏರಿಯಾಗೆ ಬಂದು ಇಪ್ಪತ್ತೈದು ವರ್ಷ ಆಯಿತು.
ಓಕೆ.
ಅವಾಗಿಂದ ಇಲ್ಲೇ ಇದ್ದೀವಿ. ಒಂಥರ ಒಂದು ಥರ ಇದೆ ನಮ್ಗೆ ಇಲ್ಲಿ.
ಹಾಂ ಓಕೆ
ಇಲ್ಲಿ ಎಲ್ಲ ಜನ ಸಂಪರ್ಕ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ರೆಸ್ಪೆಕ್ಟ್ ಮಾಡ್ತಾರೆ.
ರೈಟ್. ಓಕೆ. ಎಷ್ಟು ಜನ ಹುಡುಗರಿದ್ದಾರೆ ಸರ್ ನಿಮ್ಮಲ್ಲಿ?
ನಾಲ್ಕು ಜನ ಇದ್ದಾರೆ
ನಾಲ್ಕು ಜನ. ಓಕೆ. ಎಲ್ಲ ನಿಮ್ಮ ಊರಿನವ್ರನ್ನ ಅಥವಾ ಅಕ್ಕಪಕ್ಕದವ್ರೆ?
ಎಲ್ಲ ಇಲ್ಲೇ ಅಕ್ಕಪಕ್ಕ ಕನಕಪುರ, ಮಂಡ್ಯ ಎಲ್ಲ.
ಅವ್ರಿಗೂ ನೀವೇ ಕಲ್ಸಿರೋದಾ ಅಥವಾ ಹೇಗೆ?
ಹಾಂ, ಅವರು ನಮ್ಮ ಹತ್ರ ಬಂದು ಎಲ್ಲ ಕಲ್ತಿದ್ದಾರೆ. ನಮ್ದು ಹೇಗೆ ಬೇಕೋ ನಮ್ಗೆ ಕಲ್ತ್ಕೊಂಡಿದ್ದಾರೆ, ಅವರು ಬೇರೆ ಕಡೆ ಕಲ್ತಿದ್ದಾರೆ.
ಓಕೆ ಓಕೆ
ನಮ್ದು ಹೇಗಿರುತ್ತೋ ನಮ್ಮ ಟೇಸ್ಟ್ಗೆ ನಾವು ಕಲ್ಸ್ಕೊಂಡಿದ್ದೀವಿ.
ಓಕೆ ಓಕೆ. ಏನು ಓದಿದ್ದೀರ ಸರ್ ತಾವು ಆ್ಯಕ್ಚುಲಿ?
ನಾವು S L C.
S L C. Okay. So ನೋಡಿ, ನೀವು ಒಬ್ಬರೇ ಮಾಡೋದಲ್ಲದೆ ನಾಲ್ಕು ಜನಕ್ಕೆ ಉದ್ಯೋಗನೂ ಕೊಟ್ಟಿದ್ದೀರಾ. ಓಕೆ. ಸೊ ಆ್ಯಕ್ಚುಲಿ ಓದು ಇಂಪಾರ್ಟೆಂಟ್ ಅಲ್ವೇ ಅಲ್ಲ ಅಂತ ಅನ್ಸುತ್ತಲ್ಲ ಸರ್? ಬದುಕಕ್ಕೆ ಏನಾದರೂ ಒಂದು ಮಾಡಬೇಕು ಅನ್ನೋ ಛಲ ಇರ್ಬೇಕಷ್ಟೇ.
ಹೌದು ಹೌದು ಹೌದು. ಏನು ಬೇಕಾದ್ರೂ ಮಾಡ್ಬೋದು ಸರ್. ಕಷ್ಟಪಟ್ಟರೆ ಯಾವ್ದಾದ್ರು ಫಲ ಸಿಗುತ್ತೆ ಸರ್.
ಓಕೆ ಓಕೆ.
ಯಾವುದೋ ಕುತ್ಕೊಂಡಿದ್ರೆ ಬರಲ್ಲ, ಕಷ್ಟಪಡ್ಬೇಕು.
ಹಾಂ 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 ಓಕೆ ಓಕೆ.
ಕಷ್ಟಪಟ್ಟರೆ ಎಲ್ಲದಕ್ಕೂ ಇದೆ. ಶ್ರಮ ಎಫೆಕ್ಟ್ ಹಾಕ್ಬೇಕು. ನಾವು ಬೆಳಿಗ್ಗೆ ಮೂರುವರೆಗೆ ಎದ್ದೇಳ್ತೀವಿ, ಹನ್ನೆರಡುವರೆ ಗಂಟೆ ಆಗುತ್ತೆ.
ಹಾಂ ಹಾಂ ಹಾಂ. ಬೆಳಿಗ್ಗೆ ಮೂರುವರೆಗೆ ನಿಮ್ಮ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ.
ಹೌದು
ಆ್ಯಕ್ಚುಲಿ ನೋಡಿ, ಇಲ್ಲಿ ರಶ್ ಆದಾಗ ಇಲ್ಲಿ ಬರೋರು ಏ ಏನಪ್ಪ ಇಷ್ಟು ರಶ್ ಇರುತ್ತೆ ಅಂತ ಅನ್ಕೋತಾರೆ. ಬಟ್ ಅದ್ರ ಹಿಂದಿನ ಎಫರ್ಟ್ ಸಿ ಹಾಂ ಮೂರುವರೆಗೆ ಅಂದ್ರೆ ಸಾಮಾನ್ಯನಾ ಸರ್?
ಹೌದು, ಎಫೆಕ್ಟ್ ಹಾಕ್ಬೇಕು.
ಒಂದಿನ ಎರಡು ದಿನ ಅಲ್ಲ, ದಿನ.
ರೆಡಿ ಮಾಡಿ ಸೆವೆನ್ನಿಗೆ ಇಲ್ಲಿ ಬರ್ಬೇಕು ನಾವು.
ಹಾಂ, ಅಷ್ಟರೊಳಗೆ ಎಲ್ಲ ರೆಡಿ ಆಗಿರಬೇಕು.
ಹಾಂ, ಎಲ್ಲ ರೆಡಿ.
ಓಕೆ.
ಈ ಬ- ಮೂರರೆಗೆ ಹೇಳ್ತೀನಿ ಅಂದ್ರೆ ಎಷ್ಟು ಗಂಟೆ ಮಲಗ್ತೀರಾ ಸರ್ ನೀವು?
ನಾವು ಮಾಮೂಲಿ ಒಂದು ಟೆನ್ ಓ ಕ್ಲಾಕ್ ಎಲ್ಲ ಮಲಗ್ತೀವಿ.
ಹತ್ತು ಗಂಟೆ ಮಲಗ್ಬಿಡ್ತೀರಾ? ಓಕೆ. ಸೊ ಅಷ್ಟು ಎಫರ್ಟ್ ಆಗಿರೋದಕ್ಕೆ ಇವತ್ತು ಇಷ್ಟು ಸಕ್ಸಸ್ ಆಗಿರೋಕ್ಕೆ.
ಯಾವುದೇ ಏನಿಲ್ಲ ಸರ್, ಎಲ್ಲ ಕೈ ಹಿಡಿದಿದೆ ನಮಗೂ, ಎಲ್ಲ ಚೆನ್ನಾಗಿದೆ.
ಓಕೆ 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 ಹಾಂ ಓಕೆ ಹ್ಞೂ ಓಕೆ
ಯಾವುದೇ ಆದರೆ ಎಫೆಕ್ಟ್ ಹಾಕ್ಬೇಕು. ಸುಮ್ಮನೆ ಕುತ್ಕೊಂಡು ಕೂತಿದ್ದಕ್ಕೆ ಬೇಕು ಅಂದರೆ ಯಾವುದೂ ಬರಲ್ಲ. ಬೆಳಗ್ಗೆ ಬೇಗ ಏಳಬೇಕು, ಕಷ್ಟಪಡಬೇಕು, ಜನಗಳ ಜೊತೆ ಅಡ್ಜಸ್ಟ್ಮೆಂಟ್ ಆಗಬೇಕು.
ಓಕೆ ಓಕೆ. ನಾ ಅದೇ ಅಷ್ಟು ಅಷ್ಟೊತ್ತಿಂದ ನೋಡ್ತಾ ಇದ್ದೆ, ಎಲ್ಲರನ್ನೂ ನಗುಮುಖದಿಂದ ಪ್ರೀತಿ ವಿಶ್ವಾಸದಿಂದನೇ ಒಳ್ಳೆ ಫ್ರೆಂಡ್ ಥರನೇ ಮಾತಾಡ್ಸ್ಕೊಂಡು ಆಗ್ತಾ ಇದ್ರಿ. ಓಕೆ. ಎಷ್ಟೋ ಜನ ಸರ್ ಇವತ್ತು ಆ್ಯಕ್ಚುಲಿ ಓದ್ಬಿಟ್ಟು ನಾನು ಡಿಗ್ರಿ ಮಾಡಿದ್ದೀನಿ, ಅದು ಮಾಡಿದ್ದೀನಿ ಅಂತ ಹೇಳ್ಕೊಂಡು ಬರೀ ಮೊಬೈಲ್ ನೋಡ್ಕೊಂಡು ಅದು ಹೇಳ್ಕೊಂಡು ಕಾಲ ಕಳೀತಾರೆ ಅಂತ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಸರ್, ಏನೋ ಪ್ರಯತ್ನ ಪಡಿ, ಎಲ್ಲದಕ್ಕೂ ಫಲ ಸಿಗುತ್ತೆ.
ಹಾಂ, ಓಕೆ
ಯಾವುದೇ ಮಾಡಿದ್ರು ಪ್ರಯತ್ನ ಪಡಬೇಕು. ನಾವು ಓದಿದೀವಿ ಅಂತ ಮನೇಲೆ ಕುತ್ಕೊಂಡ್ರೆ ಆಗಲ್ಲ.
ಓಕೆ ಹ್ಞೂ ಹ್ಞೂ
ಸುಮ್ಮನೆ ದುಡಿಯೋಕೆ ಅಂತ ಬಂದಮೇಲೆ ಏನು ಮಾಡೋದು ಹೇಳಿ?
ಓಕೆ, ಕರೆಕ್ಟ್.
ಯಾವ್ದಾದ್ರು ಮಾಡ್ಬೋದು.
ಮಾಡಬೇಕು ಅನ್ನೋ ಛಲ ಇರ್ಬೇಕಷ್ಟೆ.
ಹೌದು.
ಓಕೆ. ಅಣ್ಣವ್ರೆ ನಮಸ್ತೆ, ಏನು ತಮ್ಮ ಹೆಸರು?
ಸರ್ ನಮಸ್ಕಾರ, ದೇವರಾಜ್ ಅಂತ.
ದೇವರಾಜ್ ಅವ್ರು. ಏನು ಓದಿದ್ದೀರಾ ತಾವು?
ನಾವು S L C.
S L C. ನೀವು ಅಷ್ಟೊತ್ತಿಂದ ಸಖತ್ ಬ್ಯುಸಿ ಇದ್ರಿ. ಸೊ ನೋಡಿದ್ರೆ ಖುಷಿ ಖುಷಿಯಾಗಿ ಬಡಿಸ್ತಾ ಇದ್ದೀರಾ.
ಹಾಂ ಹಾಂ
ಹಾಂ, ಓಕೆ. ಏನು ವಿಶೇಷ ನಿಮ್ಮದು?
ನಮ್ಮಲ್ಲಿ ಚಿತ್ರಾನ್ನ, dosa, idly, ರೈಸ್ ಬಾತು ನಾಲ್ಕು ಐಟಮ್ ಇರುತ್ತೆ.
ಓಕೆ, ಹಾಂ ಹಾಂ, ಓಕೆ
ಹಾಂ, ಡೈಲಿ ಎಲ್ಲ ಫ್ರೆಶ್ ಆಗಿರುತ್ತೆ.
ಓಕೆ. ನಿಮಗೆ ಹೋಟೆಲ್ ಕೆಲಸ ಮುಂಚೆಯಿಂದ ಗೊತ್ತಿತ್ತ ಅಥವಾ ಹೇಗೆ?
ನಮಗೊಂದು ಹದಿನೈದು ವರ್ಷದಿಂದ ಸರ್
ಹದಿನೈದು ವರ್ಷದ ಅನುಭವ. ಓಹೋ ಹೋ ಹೋ. ಮುಂಚೆ ವರ್ಕ್ ಮಾಡ್ತಾ ಇದ್ರೆ ಎಲ್ಲಿ?
ವರ್ಕ್ ಮಾಡ್ತಾನೆ ಇರೋದು. ಇದೆ ನಮ್ಮ ಬ್ರದರ್ ಇವರು.
ಅಯ್ಯೋ, ಇವ್ರ ಇವ್ರ ಜೊತೆನೆ, ಅಣ್ಣವ್ರ ಜೊತೆನೇ ಇದ್ದೀರಾ? Okay okay okay. ಯಾಕೆ ನಿಮ್ಗೆ ಬೇರೆ ಏನು ಓದ್ಬೇಕಂತ ಅನ್ನಿಸ್ಲಿಲ್ವಾ?
ಇಲ್ಲ, ನಾನು ಅವಾಗ ಮಾಮೂಲಿ ಊರಿಂದ ಬಂದ ನಂತರ ಹೋಟ್ಲ್ ಫೀಲ್ಡ್ಗೆ ಬಂದಿದ್ದು,
ಹಾಂ, ಓ, ಡೈರೆಕ್ಟ್ ಎಲ್ಲಿಗೂ ಹೋಗ್ಲೇ ಇಲ್ಲ.
ಎಲ್ಲೂ ಹೋಗಿಲ್ಲ.
ಸೊ ನೀವು ಇಷ್ಟಪಟ್ಟೆ ಮಾಡ್ತಾ ಇರೋದು.
ಹಾಂ, ಹದಿನೈದು ವರ್ಷದಿಂದ ಇದ್ದೀವಿ ಈ ಫೀಲ್ಡ್.
ಓಕೆ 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 ಓಕೆ. ಎಷ್ಟು ಜನ ಇದ್ರು ಸಾಲಲ್ಲಲ್ಲ ಇದಕ್ಕೆ?
ಇಲ್ಲ, ಒಂದು ಐದು ಜನ ಇಲ್ಲಿ ಪಕ್ಕ ಇರಬೇಕು, ಐದು ಜನ ಇರಬೇಕು.
ಮಿನಿಮಮ್ ಒಂದು ಮೂರ್ನಾಲ್ಕು ಜನ ಬೇಕೇ ಬೇಕು. ಹಾಂ, ಆವಾಗ ಆಗುತ್ತೆ.
ಹಾಂ, ಇವಾಗ ಸ್ವಲ್ಪ ಕಮ್ಮಿ ಇದೆ, ಐದು ಜನ ಬೇಕೇ ಬೇಕು.
ಆಮೇ ಹಾಂ, okay
ಶನಿವಾರ ಭಾನುವಾರ ಬಂತು ಅಂದ್ರೆ ಐದಾರು ಜನ ಇಲ್ಲಿ ಇರಲೇಬೇಕು.
okay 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 okay
ಅಲ್ಲೊಬ್ರು ಇಲ್ಲೊಬ್ರು ಎಲ್ಲ ನಿಂತಿರ್ಬೇಕು. ಒಬ್ರೊಂದು ಅಕ್ಕಂದ್ರೆ ಆಳಕ್ಕೆ ಒಬ್ರು ನಿಂತ್ಕೊಂಡಿರ್ತಾರೆ.
okay okay ಹಾಂ,
ಕೆಲವ್ರು ಹೋಗ್ಬಿಡ್ತಾರೆ ಹಂಗಂಗೆ ಗೊತ್ತಾಗಲ್ಲ, ಗುಂಪಲ್ಲಿ ಹೋಗ್ಬಿಡ್ತಾರೆ.
ಇದು ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ಚೆನ್ನಾಗಿದೆ. ಈ ರೋಡ್ ಬಂದು ಬೆಸ್ಟು ಪ್ರೈಸು ತುಂಬ ಚೆನ್ನಾಗಿದೆ.
ಓಕೆ. ಕಸ್ಟಮರ್ ಒಪಿನಿಯನ್ಸು ಚೆನ್ನಾಗಿದೆ.
ಪರ್ಮನೆಂಟ್ ಕಸ್ಟಮರ್ ಇದೆ, ತುಂಬ ತುಂಬ ದೂರದಿಂದ ಬರ್ತಾರೆ. ಬನ್ನೇರುಘಟ್ಟ ರೋಡು, ಸುಂಕದಕಟ್ಟೆ ಅಲ್ಲಿಂದ ಎಲ್ಲ ಬರ್ತಾರೆ.
ಹ್ಞೂ ಹ್ಞೂ. ಓ, ಟಿಫನ್ ಮಾಡೋಕೆ ಇಲ್ಲಿಗೆ?
ಈ ರೋಡ್ ಹೋಗ್ಬೇಕಾದ್ರೆ ಎಲ್ಲ ತುಂಬ ಟ್ರಾವೆಲರು ಜಾಸ್ತಿ, ಆಟೋದವರು, ಡ್ರೈವರ್, ಕ್ಯಾಬ್ ಡ್ರೈವರು, ಮತ್ತು ಈ ಕಡೆ ಸರೌಂಡಿಂಗ್ ಕೂಲಿ ಕೆಲಸ ಮಾಡೋರು ತುಂಬ ಜನ.
ಏ ಸೂಪರ್. ಓಕೆ ಓಕೆ ಓಕೆ. ಹಾಂ ಹಾಂ, ಓಕೆ. ಬಡವರ ಬಂದು ಅಂತ ಹೇಳ್ತಾ ಇದ್ದಾರೆ.
ಆ್ಯಂಡ್ ಆ ಪ್ರೈಸ್ಗೆ ಹೊಟ್ಟೆ ತುಂಬ ಬರ್ತದೆ.
Okay,
ಹಾಂ, ಚೆನ್ನಾಗಿದೆ.
thank you.
Okay.
Sir ನಮಸ್ತೆ.
ಹಾಂ, ನಮಸ್ತೆ ಸರ್.
ಏನು ಸರ್ ತಮ್ಮ ಹೆಸರು?
ಉಮೇಶ.
ಉಮ್ ಉಮೇಶ್ ಅವರು.
ಹಾಂ,
ಸರ್, ಈರುಳ್ಳಿ ವ್ಯಾಪಾರ ಮಾಡ್ತಾರೆ ಅಂತ ಹೇಳ್ತಾರೆ.
ಓಕೆ ಸರ್, ತಾವೇನು ಮಾಡೋದು?
ನಾವು ಈರುಳ್ಳಿ ವ್ಯಾಪಾರ.
ಈರುಳ್ಳಿ ವ್ಯಾಪಾರ. ಓಕೆ, ಇವ್ರಿಗೆ ಹೋಲ್ಸೇಲಾಗಿ ನೀವೇ ಕೊಡೋದಾ?
ಹಾಂ, ಹೋಲ್ಸೇಲಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ, ಪ್ರತಿಯೊಂದು ಐಟಮು ಹೋಟ್ಲು ಕೊಡುವಂಥ ಐಟಮ್ ನಾವೇ ಕೊಡೋದು.
ಹಾಂ ಹಾಂ ಒಂಚೂರು ಈ ಕಡೆ ಬನ್ನಿ. ಎಲ್ಲ ನೀವೇ ಕೊಡೋದು ಇವ್ರಿಗೆ.
ಹಾಂ, ಎಲ್ಲ ನಾವೇ ಕೊಡೋದು.
ಹೇಗಿದೆ ಅಣ್ಣ ಟಿಫನ್ ಎಲ್ಲ ಇಲ್ಲಿ?
ಟಿಫನ್ ಎಲ್ಲ ಸೂಪರಾಗಿದೆ.
ಓಕೆ.
ಚಿತ್ರಾನ್ನ ನಿಂಬೆ ಇದು ಚಿಲ್ಲಿಕಾಯಲ್ಲಿ ಹಿಂಡಿ ಚಿತ್ರಾನ್ನ ಮಾಡ್ತಾರೆ, ಸೂಪರಾಗಿರ್ತದೆ.
ಹಾಂ ಹಾಂ ಇಳ್ಳಿಕಾಯಿ ಚಿತ್ರಾನ್ನ.
ಹಾಂ, ಚಿತ್ರಾನ್ನ ಮಾತ್ರ ತಿನ್ನೋಕೆ ಬಂದರೆ ಸೂಪರಾಗಿರ್ತದೆ.
ಓಹೋ ಹೋ. ಓಕೆ.
ಎಲ್ಲ idly, vada, ರೈಸ್ ಬಾತು, dosa ಎಲ್ಲ ಚೆನ್ನಾಗಿರ್ತದೆ.
ಹಾಂ ಹಾಂ ಓಕೆ. ಹಾಂ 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 ಸೊ ನೀವು ರೆಗ್ಯುಲರಾಗಿ ಇಲ್ಲೇ ಟಿಫನ್ ಮಾಡಿ?
ಐವತ್ತು ಹಾಂ, ರೆಗ್ಯುಲರಾಗಿ ಬರ್ತೀವಿ. ಐವತ್ತು ರೂಪಾಯಿ ಕೊಟ್ಟರೆ ಹೊಟ್ಟೆ ತುಂಬ ಊಟ, ನಾಷ್ಟ, ಪ್ರತಿಯೊಂದು ಎಲ್ಲ ಸಿಗ್ತದೆ.
ಹಾಂ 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 ಓಕೆ,
ಅದೇ ದೊಡ್ಡ ಹೋಟ್ಲಿಗೆ ಹೋದರೆ ನೂರು ರೂಪಾಯಿದು ತಿಂದರೂ ಟಿಫನ್ ಮಾಡಿದ್ರು ಹೊಟ್ಟೆ ತುಂಬಲ್ಲ.
ಕರೆಕ್ಟ್ ಕರೆಕ್ಟ್.
ಹೌದು.
ಹ್ಞೂ ಸೊ ನೀವು ನಿಮ್ಮ ಫ್ಯಾಮಿಲಿಯವರೆಲ್ಲ ಬರ್ತೀರಾ ಯಾವಾಗಲಾದರೂ?
ಹಾಂ, ಫ್ಯಾಮಿಲಿಯವ್ರು ಬರ್ತಾರೆ, ಯಾವಾಗಲೋ ಒಂದು ಸಲ ಬರ್ತೀವಿ. ನಾವು ರೆಗ್ಯುಲರಾಗಿ ಬರ್ತೀವಿ, ಬೆಳಗ್ಗೆ ಹೊತ್ತು ರೆಗ್ಯುಲರಾಗಿ ಬರ್ತೀವಿ.
ಓಕೆ okay okay right rate ಎಲ್ಲ ಹೇಗಿದೆ ಸರ್?
ಚಿತ್ರಾನ್ನ ರೇಟೆಲ್ಲ ಕಮ್ಮಿ, ಮಾರ್ಜಿನ್ ಎಲ್ಲ ಕಮ್ಮಿ ಇರ್ತದೆ.
ಓಕೆ ಓಕೆ,
ಬೇರೆ ಕಡೆನ ಕಂಪೇರ್ ಮಾಡ್ಕೊಂಡ್ರೆ ಇಲ್ಲಿ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಉಳಿತಾಯ ಸೇವ್ ಆಯ್ತದೆ.
ಕಡಿಮೆ. ಒಳ್ಳೆ ಕ್ವಾಲಿಟಿ ಫುಡ್ಡು, ಬಿಸಿ ಬಿಸಿಯಾಗಿರುತ್ತೆ.
ಬಿಸಿ idly ಎಲ್ಲ ಬಿಸಿ ಬಿಸಿನೇ ಇರ್ತದೆ.
Okay okay right, thank you sir.
ಸರಿ ಆಯಿತು.
Brother ನಮಸ್ತೆ, ಏನು ನಿಮ್ಮ ಹೆಸರು?
ನಮಸ್ತೆ, ಹೇಳಿ ಸರ್. ಕೃಷ್ಣ.
ಕೃಷ್ಣ ಅವರು. ಏನು ಮಾಡ್ತಾ ಇದ್ದೀರಾ ನೀವು?
ನಾವು ಮೆಡಿಕಲ್ ರೆಪ್ ಕೆಲಸ.
Medical rep. Okay. So ನೀವು ಕೂಡ ಬೇರೆ ಬೇರೆ ಕಡೆ ಎಲ್ಲ ಟಿಫನ್ ಟೇಸ್ಟ್ ಮಾಡ್ತಾ ಇರ್ತೀರಾ.
ಹೌದು,
ಸೊ ಹೇಗಿದೆ ಇಲ್ಲಿ ಟಿಫನ್?
ತುಂಬ ಚೆನ್ನಾಗಿದೆ.
ಓಕೆ.
ನಮ್ಮ ಫ್ರೆಂಡು ನನಗೆ ಒಂದು ಏಯ್ಟ್ ಮಂತ್ಸ್ ಆಗಿ ಕರ್ಕೊಬಂದು, ಆಟೋ ಡ್ರೈವರು ಕರ್ಕೊಬಂದು ತೋರ್ಸೋದು.
ಹಾಂ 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 ಓಕೆ.
ಡೈಲಿ ಇಲ್ಲೇ ಬಂದು ಟಿಫನ್ ಮಾಡ್ಕೊ ಹೋಗ್ತೀನಿ. ತುಂಬ ಚೆನ್ನಾಗಿದೆ.
ಏನೇನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ನನಗೆ ತುಂಬ ಇಲ್ಲಿ ಇಷ್ಟ ಆಗೋದು ಮಸಾಲೆ dosa ಮತ್ತು ಚಿತ್ರಾನ್ನ,
ಚಿತ್ರಾನ್ನ. ಓಕೆ ಓಕೆ, ಅದು ಎರಡು ಭಾಳ ತುಂಬ ಜನ ಅವೆರಡನ್ನೂ ಹೇಳಿದ್ದಾರೆ.
ಅವೆರಡೇ ತುಂಬ.
ಓಕೆ ಓಕೆ. ಸೊ ನೀವು ಈ ಕಡೆ ಬಂದಾಗೆಲ್ಲ ಇಲ್ಲೇ ಟಿಫನ್ ಮಾಡೋದು?
ನಾನು ಡೈಲಿ ಇಲ್ಲೇ ಮಾಡ್ತೀನಿ. ಈ ಕಡೆ ಬಂದು
ಡೈಲಿ ಇಲ್ಲೇ? ಓ ವೆರಿ ನೈಸ್. ಯಾವ ಊರು ನಿಮ್ಮದು?
ನಮ್ಮದು Harohalli.
Harohalli. Okay okay right. So ಮಧ್ಯಾಹ್ನನೂ ಇರುತ್ತಾ ಇಲ್ಲಿ?
ಮಧ್ಯಾಹ್ನ ನಾನು ಯಾವತ್ತೂ ನೋಡಿಲ್ಲ. ನಾನು ಬೆಳಗ್ಗೆ ಮಾತ್ರ ಟಿಫನ್ ಮಾತ್ರ ಇಲ್ಲಿ ಕಂಪಲ್ಸರಿ ಮಾಡೇ ಮಾಡ್ತೀನಿ.
ಓಕೆ ಓಕೆ. ರೇಟ್ ಹೇಗಿದೆ ಬ್ರದರ್?
ರೈಟು ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಳ್ಳೆ ರೈಟ್, ಮನೆ ಊಟ ಇದ್ದಂಗೆ ಇರುತ್ತೆ.
ರೀಸನಬಲ್. ಓಕೆ ಓಕೆ.
ಬ್ಯಾಚುಲರ್ಸ್ಗೆಲ್ಲ ಒಳ್ಳೆ ಊಟ, ಚೆನ್ನಾಗಿದೆ.
ಹಾಂ ಹಾಂ ಓಕೆ. ಸೊ ನೀವು ನಿಮ್ಮ ಫ್ರೀ ಯಾರೇ ಕೇಳಿದ್ರು ಈ ಹೋಟೆಲ್ ಪ್ರಿಫರ್ ಮಾಡ್ತೀರಾ?
ಯಾರೇ ಕೇಳಿದ್ರಲ್ಲ, ನನ್ನ ಫ್ರೆಂಡ್ನು ಇಲ್ಲಿಗೆ ಕರ್ಕೊಬತ್ತೀನಿ. ನನ್ನ ಫ್ರೆಂಡ್ ಒಬ್ಬ ಆಟೋ ಡ್ರೈವರ್ ಇಲ್ಲಿ ಶರತ್ ಅಂತ ಕರ್ಕೊಬಂದು ತೋರಿಸ್ತಾನು.
ಓಕೆ. ಹಾಂ ಹಾಂ ಓಕೆ
ನನ್ನ ಫ್ರೆಂಡ್ ಸುತ್ತಮುತ್ತ ಇರೋರ್ನೆಲ್ಲ ಇಲ್ಲೇ ಕರ್ಕೊಬರೋದು ನಾನು ಟಿಫನ್ ಮಾತ್ರ.
okay right. Okay, thank you.
Okay, thank you.
Okay, ನಮ್ಮ ವ್ಯೂವರ್ಸ್ ನಿಮ್ಮ ಅಂಗಡಿಗೆ ಬರ್ಬೇಕಂದ್ರೆ ಎಲ್ಲಿ ಸರ್ ನಿಮ್ಮ ಲೊಕೇಶನ್ ಇದು?
ಯಾವುದು?
ಈ ಅಂಗಡಿ ಎಲ್ಲಿ ಬರ್ದು, ಎಲ್ಲಿದೆ ಇದು?
ಇದು A to B hotel, Gubbalala gate.
Gubbalala gate opposite, Kanakapura main road.
A to B hotel opposite. ಹಾಂ, Kanakapura main road.
Okay, ಇಲ್ಲಿ ಬಂದರೆ ಬೆಳಗ್ಗೆ ಏಳು ಗಂಟೆಗೆ ಬಂದರೆ ಒಳ್ಳೆ ಬಿಸಿ ಬಿಸಿ ಟಿಫನ್ ಮಾಡ್ಬೋದು.
ಇಲ್ಲ, ಟ್ವೆಲ್ ಓ ಕ್ಲಾಕ್ವರೆಗೂ ಬಿಸಿನೇ ಇರುತ್ತೆ ರೈಸ್ ಬಾತ್.
ಹಾಂ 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 ಓಕೆ.
ನಾವೆಲ್ಲ ದಮ್ ಹಾಕಿ ಮಾಡೋದು, ಹಂಗಾಗಿ ಅದು ಬಿಸಿನೇ ಇರುತ್ತೆ ಅದು.
ಓ, ದಮ್ ಕಟ್ಟಿ ಮಾಡೋದು.
ಹಾಂ, ಎಲ್ಲ ದಮ್ ಕಟ್ಟಿ ಮಾಡೋದು.
ಓಕೆ.
ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ ಮಾಡ್ತೀವಿ.
ಹಾಂ, ಓಕೆ. ಈ ಆ್ಯಕ್ಚುಲಿ ರೈಸ್ ಬಾತ್ ಒಂದೊಂದು ಥರ ಅಂದರೆ ಯಾವ್ಯಾವ ಟೈಪ್ ಮಾಡ್ತಾರೆ ಸರ್ ಆ್ಯಕ್ಚುಲಿ?
ಸೋಮವಾರ ಟೊಮೆಟೊ ಬಾತು, ಮಂಗಳವಾರ ಮೆಂತ್ಯ palav, ಬುಧವಾರ ಗೀ ರೈಸು, ಗುರುವಾರ ಕ್ಯಾಪ್ಸಿಕಮ್ ಬಾತು, ಮತ್ತು ಶುಕ್ರವಾರ ಟೊಮೆಟೊ ಬಾತು, ಇಲ್ಲ ಅಂದರೆ ಕ್ಯಾಬೇಜು ಅದು ಯಾವ್ದಾದ್ರು ಒಂದು palav ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಒಂದು ರೈಸು ನಾಲ್ಕು vada. ಹ್ಞೂ ಹ್ಞೂ Saturday Sunday sir?
ಶನಿವಾರ ಸ್ಯಾಟರ್ಡೇ ಮತ್ತು ಪಾಲಕ್ palav, ಮತ್ತು ಸಂಡೇ palav.
ಓಕೆ ಓಕೆ ಈ
ಚಿತ್ರಾನ್ನ ರೆಗ್ಯುಲರ್ lemenrice ಇರುತ್ತೆ.
okay okay right sir, right.
idly dosa ಎಲ್ಲ ಇಲ್ಲೇ ಪ್ರಿಪೇರ್ ಮಾಡ್ತೀವಿ.
Okay, ಸರಿ sir, thank you.
ಇಲ್ಲಿದ್ದಾರೆ ನಮ್ಮ ಅಂಕಲ್ ಅಂತ, ತುಂಬ ವರ್ಷದಿಂದ ಬರ್ತಾರೆ.
Okay ಓಕೆ, ಮಾತಾಡ್ತೀನಿ ಸರ್ ಅವನು ಸಪ್ರೇಟಾಗಿ.
ಮಾತಾಡಿ ಅಂಕಲ್,
ಓಕೆ, ಮಾತಾಡ್ತೀನಿ.
ಹೇಳಿ ಸರ್, ಏನು ಏನು ಹೇಳಿ?
ನಮ್ಮ ಬಗ್ಗೆ ಕೇಳ್ತಾರೆ, ಹೇಳಿ ಅಂಕಲ್.
ಹೋಟ್ಲು ಅನ್ನದಾತರು, ಬಡವರು ಹೋಟ್ಲು ಎಲ್ಲ ರೈಟ್.
Thank you so much sir. ಒಂದು ನಿಮಿಷ ಒಂದು ನಿಮಿಷ ಒಂದು ಸರ್ ನಮಸ್ಕಾರ.
ಆಯ್ತಾ? ನಮಸ್ಕಾರ ಸರ್, ಮಲ್ಲೇಶ್ ಅಂತೇಳಿ.
ಏನು ಸರ್ ನಿಮ್ಮ ಹೆಸರು? ಮಲ್ಲೇಶ್ ಅವರು. ಅಣ್ಣವ್ರಿಗೆ ಭಾಳ ಆತ್ಮೀಯರು ಅನ್ಸುತ್ತೆ.
ಆತ್ಮೀಯರು ಅಂತಂದ್ರೆ ಇಲ್ಲಿ ಬಂದ್ಮೇಲೆ ಎಲ್ಲಾರು ಆತ್ಮೀಯರೇ ಆಗ್ಬಿಡ್ತಾರೆ.
ಓಕೆ.
ಯಾಕಂದ್ರೆ ಅದೇ ಥರ ಅವ್ರು ಯಾವ ರೀತಿ ರುಚಿಕರವಾದ ಊಟ ಕೊಡ್ತಾರೋ ಜನರ ಮನಸ್ಸನ್ನು ಅದೇ ಥರ ಗೆದ್ದಿದ್ದಾರೆ ನಮ್ಮ ಮಂಜಣ್ಣ ಅವರು.
ಹಾಂ ಹಾಂ
ಕ್ವಾಂಟಿಟಿಲಿ ಕ್ವಾಲಿಟಿಲಿ ನಂಬರ್ ಒನ್.
ಹಾಂ
ರೈಟ್ ಹತ್ತು ರೂಪಾಯಿ ಕಮ್ಮಿ ತಗೊಂಡ್ರು ಯಾರಿಗೂ ಯಾವತ್ತೂ ಕಮ್ಮಿ ಕೊಟ್ಟಿಲ್ಲ.
ಹಾಂ
ಹೊಟ್ಟೆ ತುಂಬ ಊಟ ಕೊಟ್ಟಿದ್ದಾರೆ.
ಹಾಂ ಓಕೆ.
ದೇವ್ರವ್ರಿಗೆ ಒಳ್ಳೇದು.
ಅನ್ನದಾತರು ಅಂತಂತ ಅವಾಗಲೇ ಏನೋ ಹೇಳ್ತಾ ಇದ್ರಿ.
ಹೌದು ಸರ್, ಇವಾಗ ಯೂಸಲ್ ಆಗಿ ನೋಡಿ ಎದುರುಗಡೆ ಎ ಟು ಬಿ ಇದೆ, ಕೃಷ್ಣಮ್ ಇದೆ.
ಹಾಂ ಹಾಂ
ಹಲ್ವಾರು ನಿಮಗೆ ಒಂದು ರೈಸ್ ಬಾತ್ ತಗೊಂಡ್ರೆ ಅರವತ್ತು ಎಪ್ಪತ್ತು ರೂಪಾಯಿ ಆಗುತ್ತೆ.
ಹ್ಞೂ
ನಾವು ಆಟೋ ಓಡಿಸೋದು, ನಮ್ಮ ದಿನಕ್ಕೆ ಇಷ್ಟು ಸಂಪಾದನೆ ಅಂತ ಇರುತ್ತೆ.
ಹಾಂ ಹಾಂ
ನಾವು ನೂರು ರೂಪಾಯಿ ಕೊಟ್ಟು ಊಟ ಮಾಡೋಕ್ಕಾಗೋದಿಲ್ಲ.
ಹೌದು.
ಅದೇ ನಾವು ಇಲ್ಲಿ ಬಂದು ನಾವು ಐವತ್ತು ರೂಪಾಯಿ ಕೊಟ್ರೆ ಐವತ್ತು ರೂಪಾಯಿ ಕೊಟ್ಟರೆ ನಮಗೆ ಹೊಟ್ಟೆ ತುಂಬ ಊಟ ಸಿಗುತ್ತೆ.
ಹ್ಞೂ
ಅವತ್ತು ಒಂದು ಟೈಮಿಗೆ ನಮಗೆ ಹೊಟ್ಟೆ ತುಂಬ ಊಟ ಕೊಟ್ಟು ಬಡವ್ರನ್ನ ಅವರು ಬಡವ್ರಿಗೋಸ್ಕರ ಅವ್ರು ಇದ್ದಾರೆ hundred percent.
ಹಾಂ Okay okay, right sir. ಏನೇನು ಇಷ್ಟ ಆಗುತ್ತೆ ಸರ್ ನಿಮಗಿಲ್ಲಿ?
ಯೂಸಲ್ ಆಗಿ ಮಸಾಲೆ dosa ಚೆನ್ನಾಗಿರುತ್ತೆ, dosa ಐಟಮ್ ಚೆನ್ನಾಗಿರುತ್ತೆ, ರೈಸ್ ಐಟಮ್ ಚೆನ್ನಾಗಿರುತ್ತೆ, idly ಬ್ಯೂಟಿಫುಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ.
ಓಕೆ ಓಕೆ
ಹೊಟ್ಟೆ ತುಂಬ ಊಟ ಮಾಡ್ಬೋದು.
ಓಕೆ
ಮನೆ ರೀತಿ ಮನೇಲಿ ಯಾವ ರೀತಿ ನಾವು ಮಾಡ್ತೀವಿ ಅದೇ ರೀತಿ ಇರುತ್ತೆ.
ಓಕೆ
ಬೇರೆ ಸೋಡಾ ಆಗಲಿ ಆ ಥರ ಆಗಲಿ ಏನಿಲ್ಲ. ನಾವು ಸುಮಾರು ದಿವಸ ಇಲ್ಲೇ ಊಟ ಮಾಡ್ತಾ ಇರೋದು, ಚೆನ್ನಾಗಿದೆ.
ಓಕೆ ಹಾಂ ಹಾಂ ರೇಟ್ ಹೇಗಿದೆ sir?
Rate reasonable rate.
Reasonable rate.
ಬೇರೆ ಹೋಟ್ಲಿಗಿಂತ ಕಂಪ್ಯಾರಿಸನ್ ಮಾಡಿಕೊಂಡ್ರೆ ನಮ್ಮ ಹೋಟ್ಲಲ್ಲಿ reasonable rate, quantity, quality.
ಸಾಕು. okay, ಸಾಕ್ಷಿ ಎದುರುಗಡೆನೇ ಇದ್ದಾವೆ.
ಹಾಂ, ಹೇಳಿದೆ ನೀವು ಕೃಷ್ಣಮ್ಗೆ ಹೋಗಿ, ಎ ಟು ಬಿಗೆ ಹೋಗಿ, ಅಡಿಗಾಸ್ಗೆ ಹೋಗಿ, ಯಾವುದೇ ಹೋಟ್ಲಿಗೆ ಹೋಗಿ ನೀವು ಇಲ್ಲಿ ರೈಸ್ ಬಾತು ನೀವು ತಿಂದು ನೀವು ಅಲ್ಲೂ ತಿನ್ನಿ, ಡಿಪೆಂಡ್ ನಿಮಗೆ ಗೊತ್ತಾಗುತ್ತೆ, ರೇಟ್ ವೈಸ್ ಗೊತ್ತಾಗುತ್ತೆ.
ಹಾಂ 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 ಓಕೆ ಓಕೆ ರೈಟ್.
ಅಷ್ಟೇ. ನೀವು ಹೆಂಗೆ ನೀವು ಮನೇಲಿ ನೀವು ಫ್ಯಾಮಿಲಿ ಕೂತ್ಕೊಂಡು ಊಟ ಮಾಡ್ತೀರಾ ಅದೇ ರೀತಿ ಇರುತ್ತೆ.
ಹಾಂ okay okay right, thank you sir.
Okay.
ಕೇಳಿದ್ರಲ್ಲ ಆತ್ಮೀಯರೇ, ಯಾರು ಕೇಳಿದ್ರು ಇಲ್ಲಿ ಚಿತ್ರಾನ್ನ ಮತ್ತೆ ಇಲ್ಲಿ dosa ಬಗ್ಗೆ ಸಿಕ್ಕಾಪಟ್ಟೆ ಹೇಳ್ತಾ ಇದ್ದಾರೆ. ಸೊ ಖಂಡಿತ ನೀವು ಕೂಡ ಇಲ್ಲಿ dosa ಆ, ಮತ್ತೆ ಚಿತ್ರಾನ್ನ ತಿನ್ಬೇಕು ಅಂದ್ರೆ ಕನಕಪುರ ರೋಡಿಗೆ ಬನ್ನಿ. ಇಲ್ಲಿ ಗುಬ್ಲಾಳ ಸರ್ಕಲ್ ಅಂತ ಇದೆ. ಆ ಸರ್ಕಲ್ ಅಲ್ಲಿ A to B hotel opposite ಮತ್ತೆ ಕೃಷ್ಣ ಉಡುಪಿ ಹೋಟೆಲ್ ಆಪೋಸಿಟ್, ಅಂದ್ರೆ ಫ್ಯಾಷನ್ ಫ್ಯಾಕ್ಟ್ರಿ ಅಂತ ಇದೆ, ಅದ್ರ ಮುಂದೆ ಆ ಸರ್ಕಲ್ ಅಲ್ಲೇ ಇರುತ್ತೆ. ಸೊ ಖಂಡಿತ ಬನ್ನಿ, ಟಿಫನ್ ಮಾಡಿ, ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante channel. Thank you so much.